ನೂರಾರು ವರ್ಷಗಳಿಂದ ಅಲ್ಲಿ ಯಾವುದೇ ಸೌಲಭ್ಯಗಳಿಲ್ಲದೆ ವಂಚಿತರಾಗಿದ್ದಾರೆ ಮತ್ತು ಅಲ್ಲಿ ಸರ್ಕಾರ ಕೂಡ ಅದು ವೈಲ್ಡ್ ಲೈಫ್ ಇರೋದ್ರಿಂದ ಹೆಚ್ಚಿಗೆ ಮಾಡಲಿಕ್ಕೆ ಅಸಾಧ್ಯ ಸರ್ಕಾರ ಬಾಂಧವ್ಯಗಳ ಹಿಂದೆ ಒಂದು ಕಾನೂನು ರೂಪಿಸಿತು ಅದನ್ನು ಜಾರಿ ಮಾಡಲಿಕ್ಕಾಗಿಲ್ಲ ಈಗ ಸನ್ಮಾನ್ಯ ಅರಣ್ಯ ಸಚಿವರು ಹೊಸ ಪ್ರಯೋಗ ಮಾಡಿದ್ದಾರೆ ವಿಶೇಷ ಆದರೆ ಒಳ್ಳೇದಾಗುತ್ತೆ ಸರಿ ಕಾರವಾರದಲ್ಲಿ ತಾವೊಂದು ಬ್ರಿಡ್ಜ್ ಕಟ್ಟಿದ್ದೀರಿ ಸರ್ ಅಂದರೆ ಮಕ್ಕಳಿಗೆ ಸ್ಕೂಲಿಗೆ ಇದೆ ಇಲ್ಲಿ ಕೊಟ್ಟಿದ್ದೀವಿ ಆದ್ರೆ ಫಾರೆಸ್ಟ್ ಸಮಸ್ಯೆಯಿಂದ ಕೆಲವು ಉಳಿದಿದೆ ಕೆಲವರಿಗೆ ಕಟ್ಟಿದ್ದಾರೆ ಯಾಕೆ ನಾವು ಅದಕ್ಕೆ ಫಸ್ಟ್ ಪ್ರಿಯಾರಿಟಿ ಕೊಟ್ಟಿದ್ದೀವಿ ಇಲ್ಲಿ ಕೂಡ ಕೊಟ್ಟಿದ್ವಿ ನೋಡೋಣ ಅದು ಚರ್ಚೆ ಮಾಡ್ತೀವಿ ಸಚಿವರ ಜೊತೆ ಬಹಳಷ್ಟು ಕಡೆ ಫಾರೆಸ್ಟ್ ತಕ್ರಾರಿಂದ ಹಾಗೆ ಉಳಿದ ಮತ್ತೆ ಮಳೆಗಾಲ ಕೂಡ ಆರಂಭ ಆಗತ್ತೆ ಈಗ ಅದು ಅವರು ಹೊತ್ತಿದ್ರೆ ಮಾತ್ರ ಶಿಫ್ಟಿಂಗ್ ಅವರು ವರ್ಷವಲಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಇಲ್ಲಿ ಅವರಾಗಿ ಮುಂದೆ ಬಂದ್ರೆ ಅವಕಾಶ ಇಲ್ಲ ಹತ್ತು ಲಕ್ಷ ಕೊಡೋದ್ಗಿಂತ ಮಂತ್ರಿಗಳು ಬಂದ್ಮೇಲೆ ಚರ್ಚೆ ಮಾಡೋಣ ನಾವು ಶಾಸಕರು ಕೂಡ ಹೇಳಿದ್ದಾರೆ ಬೇರೆಯವರು ಕೂಡ ಹೇಳಿದ್ದಾರೆ ನಮ್ಗಿನ್ನೂ ಹೆಚ್ಚು ಪರಿಹಾರ ಬೇಕಂತ ಈಗ ಹತ್ತು ಐದು ಕೊಡ್ತಾ ಇದ್ವಿ ಅದು ಕೂಡ ಕಷ್ಟ ಅಂತ ಹೇಳಿದ್ದಾರೆ ಅವರಿಗೆ ಜಾಗ ಬೇಕಂತ ಶಾಸಕರು ಸ್ಥಳೀಯ ಮುಖಂಡರು ಡಿಮಾಂಡ್ ಇದ್ದಾರೆ ಸೊ ನೋಡೋಣ ಸಚಿವರು ಬಂದಮೇಲೆ ಸವಿಸ್ತವಾಗಿ ಚರ್ಚೆ ಮಾಡ್ತೀವಿ ಏನು ಇನ್ನು ಹೆಚ್ಚಿಗೆ ಅವಕಾಶ ಇದೆ ಅವ್ರು ಕೊಡ್ಲಿಕ್ಕೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸರ್ ಇಲ್ಲಿ ಖಾನಾ ಜೊಯಡಾ ತಾಲೂಕು ಐತಿ ಜೊಯಡಾ ತಾಲೂಕು ಐತಿ

ಇಂದ್ರ ಸರ್ಕಾರ ಕೇಳಿ ನೂರ ಐವತ್ತೈದು ಕೋಟಿಯಲ್ಲಿ ರಸ್ತೆ ಮಾಡುವಂಥ ಮಾಡಿ ಒಳ್ಳೆ ರಸ್ತೆ ಆಗಿದೆ ಆ ಕಡೆ ಗೋವಾದ ಕಡೆನೂ ಭಾಳ ಅದನ್ನು ಸ್ಟಾರ್ಟ್ ಮಾಡಿದ್ದಾರೆ ಅದೇನು ತಾವು ಅವರು ಏನು ಮಾತುಕತೆ ಆಗಿಲ್ಲ ಅದು ಅವರು ಸಪ್ರೇಟ್ ಆಗಿ ಮಾಡ್ತಿದ್ದಾರೆ ಅದ್ರ ಮಾನಿಟರ್ ಮಾಡ್ತಾ ಇದ್ದೀವಿ ಎಸ್ ಪಿ ಅವರು ಡಿ ಸಿ ಅವರು ಮೊನ್ನೆ ಕೂಡ ವಿಸಿಟ್ ಮಾಡಿದ್ದಾರೆ ಸೊ ಅದನ್ನು ಖಂಡಿತವಾಗಿ ಆದಷ್ಟು ಬೇಗ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಸರಿ ನಿನ್ನೆ ಅದು ಇದೆ ಈಗಾಗಲೇ ಬಂದಿದ್ದಾರೆ ಅದು ಅರಣ್ಯ ಪ್ರೇಮಿಗಳು ಅಥವಾ ಅವ್ರದ್ದು ಅದ್ರ ಬಗ್ಗೆ ಮಾಹಿತಿ ಇದ್ದವರು ಸೊ ಅದನ್ನು ಕೂಡ ಈಗ ಸಚಿವರ ಜೊತೆ ಚರ್ಚೆ ಮಾಡಿ ಮಾಡಲಿಕ್ಕೆ ಅವಕಾಶ ಇದ್ದರೆ ಅದು ಒಳ್ಳೆಯದೇ ಯಾಕೆ ಅದೊಂದು ಟೂರಿಸ್ಟ್ ಬೆಳವಣಿಗೆ ಮಾರ್ಕ ಆಗ್ತದೆ ಸರ್ ನಿನ್ನೆ ಒಂದು ಪ್ರತಿಭಟನೆ ಆಯಿತು ದೊಡ್ಡ ಪ್ರಮಾಣದಲ್ಲಿ ಒಂದು ಸಮುದಾಯದ